ನಾವು ಮುತ್ಲಿಗೆ ಗ್ರಾಮದ ರೈತರು, ಇಲ್ಲೇ ಮೊದಲ ಹಳ್ಳಿ. ನಾನು ಇವತ್ತು ಇಲ್ಲಿ ಶುಗರ್ ಫ್ಯಾಕ್ಟ್ರಿ ಒಳಗೆ ಮುಂಜಾನೆ ನಮ್ಮದು ಗಾಡಿ ಸಾರಿಗೆದಾರ ಅದೀನಿ ನಾನು. ಸಾರಿಗೆದಾರ ಇರೋದ್ರಿಂದ ನಾನು ಸಿದ್ದನಕೊಳದಿಂದ ನನ್ನ ಗಾಡಿ ತುಂಬ್ಕೊಂಡು ಸುಟ್ಟು ಕಬ್ಬು ತೊಗೊಂಬಂದಿತ್ತು. ನಮ್ಮ ಡ್ರೈವರ್ ಫೋನ್ ಹಚ್ಚಿದ, ಫ್ಯಾಕ್ಟ್ರಿ ಬಂದ್ ಮಾಡ್ಸ್ಯಾರ, ಹಿಂಗೆ ಕಾಟಾದಾಗ ಏರಿಫೆಕ್ಷನ್ ಆಗೈತಿ ಬಾ ಅಂತೇಳಿ. ಸುಟ್ಟು ಕಬ್ಬನ್ನು ನಿಂದ್ರಿಸಿ ಇದನ್ನೆಲ್ಲ ಸ್ಟ್ರೈಕ್ ಮಾಡಿ ವದಂತಿ ತೊಗೊಂಬಂದಿಟ್ರು. ನಾವು ಬಂದು ಸ್ವಲ್ಪ ಕನ್ವಿಷನ್ ಮಾಡ್ಕೊಂಡ್ವಿ, ಆದರೂ ಸ್ಪಂದನೆ ಕೊಡಲಿಲ್ಲ. ಏನೋ ಅಚಾನಕ್ ಬ್ಯಾಲೆನ್ಸ್ ತಪ್ಪಿ ಏನೋ ಆಗಿರ್ತೈತೆ ಅದು. ಆದ್ರೂ ಇವರು ಅದಕ್ಕೆ ಯಾವುದೇ ಡ್ರೈವರ್ ಆಗಲಿ ರೈತರಾಗಲಿ ತಮ್ಮ ತಿಳಿದದ್ದು ಮಾತಾಡ್ಕೋತ ಸಂಜೆ ತನಕ ಕಾಸಿದ್ರು. ಇವತ್ತು ಈ ಫ್ಯಾಕ್ಟ್ರಿ ಒಳಗೆ ಇಲ್ಲಿ ಬಾದಾಮಿ ಶುಗರ್ಸ್ ಆಗಿದ್ದರಿಂದ ಸುತ್ತಮುತ್ತ 20-30 ಹಳ್ಳಿ ರೈತರಿಗೆ ಒಳ್ಳೇದಾಗೈತೆ ಹೊರತ ಕೆಟ್ಟದಂತೂ ಆಗಿಲ್ಲ. ಕೆಟ್ಟದ್ದು ಆಗಿತ್ತು ಅಪ್ಪ ಅಂದ್ರೆ ನಾವು ಇಲ್ಲಿ ನಮ್ಮ ಕಬ್ಬಿನ ಗಾಡಿನೂ ಮಾಡ್ತಿದ್ದಿಲ್ಲ, ನಾವಿಲ್ಲಿ ಸಾರಿಗೆದಾರ ಆಗಿರ್ತಿದ್ದಿಲ್ಲ. ರೈತರಾಗಿ ಮುಧೋಳ್ ಫ್ಯಾಕ್ಟ್ರಿಗೆ ಕಬ್ಬು ಕಳಿಸೋ ಪರಿಸ್ಥಿತಿ ಬರ್ತಿತ್ತು ನಮ್ಮದು. ಇಲ್ಲಿ ಹತ್ತಿರದೊಳಗೆ ಇರೋದ್ರಿಂದ ನಮ್ಗೆ ಯಾವುದೇ ತೊಂದರೆ ಇಲ್ಲ. ಏನೋ ಇವತ್ತು ಅಚಾನಕ್ ಅವ್ರು ಯಾರೋ ಒಬ್ಬರು ಮಾಡಿದ್ರಿಂದ ಓವರ್ಲೋಡ್ ಬಂದಿತ್ತು, ಒಂದು ಸ್ವಲ್ಪ ಸಿಬ್ಬಂದಿಯೋ ಏನೋ ಅದಕ್ಕೆ ಡಿಪಾರ್ಟ್ಮೆಂಟ್ನವ್ರಿಗೆ ಕನ್ವಿಷನ್ ಮಾಡ್ಕೊಂಡು ಸ್ಪಂದನೆ ಕೊಟ್ಟು ಕರೆಕ್ಟ್ ಮಾಡಿದ್ರೆ ಏನೂ ಪ್ರಾಬ್ಲಮ್ ಇದ್ದಿಲ್ಲ. ಈಗ ಅವ್ರು ವೈಬ್ರಿಜ್ ಕಾಟಾದವ್ರು ಬಂದಿದ್ದು ಗೌರ್ಮೆಂಟಿಂದ ಬಂದು ಅವ್ರು ಕಾಟ ಹಚ್ಚಿ ಕಾಟ ಚೆಕ್ ಮಾಡಿ ಅವ್ರು ಏನೈತಿ PSI Badami PSI ಅವ್ರು ಇದ್ದರು, ಎಲ್ಲ ಪೊಲೀಸ್ ಇಲಾಖೆ ಸಿಬ್ಬಂದಿ ಎಲ್ಲರೂ ಇದ್ಕೊಂಡು ಎಲ್ಲ ಕರೆಕ್ಟ್ ಮಾಡಿ ತೋರ್ಸ್ಯಾರ. ನಮ್ಮ ಕನ್ಫರ್ಮೇಷನ್ ಐತಿ, ಯಾವುದೇ ರೈತರು ಅದಕ್ಕೆ ವದಂತಿ ಕೊಡಕ್ಕೆ ಹೋಗ್ಬೇಡ್ರಿ. ನೀವು ಸ್ಪಂದನೆ ಕೊಟ್ಟು ಇಲ್ಲೇ ನಿಮ್ದು ಏನು ಪ್ರಾಬ್ಲಮ್ ಐತಿ, ಏನು ಡಿಪಾರ್ಟ್ಮೆಂಟ್ ಇರ್ತೈತಿ, ಇಲ್ಲಿ ಒಳಗೆ ಆಫೀಸ್ ಇರ್ತಾವೆ, ಎಲ್ಲರೂ ಸ್ಪಂದನೆ ಕೊಡ್ತಾರ. ತಾವೆಲ್ಲರೂ ಬಂದು ಅವ್ರ ಗಮನಕ್ಕೆ ಕೊಟ್ಟು ಆಮ್ಯಾಗ ಯಾವುದೇ ಅಹಿತ ಘಟನೆ ಆಗಲಂಗೆ ನೋಡ್ಕೊರಿ ಅಂತ ಹೇಳಿ ತಮ್ಮೆಲ್ಲ ರೈತರು ಬಾಂಧವ್ರಿಗೆ ಕೈ ಮುಗಿದು ಬೇಡ್ಕೊಂತೀವಿ.